ಸೊ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಹೆಚ್ಚು ಕಮ್ಮಿ ನಾಲ್ಕು ದಿನ ಆಯಿತು ಡ್ಯೂಟಿ ಮಾಡಿಲ್ಲ. ಯಾಕಂದರೆ ನಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ ಸರಾಯಿತು. ಕರ್ಕೊಂಡು ಹೋಗೋದು ಕರ್ಕೊಬರೋದು, ಗಾಡೀಲಿ ನಡೆಯೋಕ್ಕೂ ಆಗ್ತಿರ್ಲಿಲ್ಲ. ಅದರಿಂದ ನಮ್ಮ ಮನೆಯವ್ರನ್ನ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಬರೋದು, ಅಲ್ಲಿ ತೋರಿಸೋದು, ಚೆಕ್ ಮಾಡಿಸೋದು, ಅದೇ ಸರಿ ಆಯಿತು. ಇವತ್ತೂ ಟೈಮು ಹೆಚ್ಚು ಕಮ್ಮಿ ಹನ್ನೊಂದುವರೆ ಆಗಕ್ಕೆ ಬಂತು. ಸೊ ನೋಡೋಣ, ಇನ್ಮೇಲೆ ಒಂದು ಐನೂರು ರೂಪಾಯಿ ಆದರೂ ಮಾಡ್ಕೊಂಬರೋಣ, ಖರ್ಚಿಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಡ್ಯೂಟಿ ಆನ್ ಮಾಡ್ತೀನಿ. ಇವಾಗ ಟೈಮು ಹನ್ನೊಂದುವರೆ, ಬಟ್ ಇವತ್ತೂ ಹಬ್ಬ ಇದೆ, ಯಾವುದೂ ಡ್ಯೂಟಿ ಬೀಳಲ್ಲ, ಆಲ್ಮೋಸ್ಟ್ ಕಮ್ಮಿ ಇರುತ್ತೆ. ಆದ್ರೂ ಒಂದು ಐನೂರು ರೂಪಾಯಿ ಮಾಡ್ಕೊಂಬಂದ್ರೆ ಖರ್ಚಿಗಾಗುತ್ತೆ ಅಂತ ನೋಡ್ತಾ ಇದ್ದೀನಿ. ಸಾಯಂಕಾಲ ಒಂದು ನಾಲ್ಕು ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಮನೆಗೆ ಬಂದ್ಬಿಡೋಣ ಅಂತ. ಹೆಂಗಾಗುತ್ತೆ ನೋಡೋಣ. ಗಾಡಿ ತೆಗ್ದಿದ್ದೀನಿ ಬೆಳಗ್ಗೆನೆ, ಬೆಳಗ್ಗೆ ತೆಗ್ದು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀನಿ. ಇವಾಗ ಇನ್ಮೇಲೆ ಡ್ಯೂಟಿ ಮಾಡ್ತೀನಿ. ಸಂಜೆ ಮೂರು ಇಲ್ಲ ನಾಲ್ಕು ಗಂಟೆಗೆ ಬಂದ್ಬಿಡ್ತೀನಿ. ಎಷ್ಟಾಗುತ್ತೆ ಅಷ್ಟು ಒಂದು ಐನೂರು ರೂಪಾಯಿ ಮಾಡಿಕೊಂಡು ಖರ್ಚಿಗಾಗುತ್ತೆ ನಾಳೆ ಗ್ಯಾಸ್ಗೆ. ನಾಳೆ ಗ್ಯಾಸ್ ಫಿಲ್ ಮಾಡಿಕೊಂಡು ನಾಳೆ ಬೆಳಗ್ಗೆನೇ ಡ್ಯೂಟಿ ಶುರು ಮಾಡಬೇಕು. ಯಾಕಂದರೆ ಮೂರು ದಿನ ಮೂರು ದಿನ ಇವತ್ತಿಗೆ ನಾಲ್ಕು ದಿನ ಆಯಿತು ಡ್ಯೂಟಿ ಮಾಡಿಲ್ಲ. ಸೊ ಸಿಗೋಣ ಮತ್ತೆ, ಡ್ಯೂಟಿ ಮಾಡ್ತಾ ಮಾತಾಡ್ಕೊಳ್ಳೋಣ. ಸೊ ನಮ್ಮ ಹುಡುಗಿ ನೋಡಿ ಇವತ್ತಿಗೆ ಲಾಸ್ಟು, ನಾಳೆಯಿಂದ ಸ್ಕೂಲ್ ಇದೆ ಅನಿಸುತ್ತೆ. ಹಾಂ, ಇನ್ನೂ ಎರಡು ದಿನ ರಜೆ ಇದೆ ಅಂತೆ, ಇನ್ನೂ ಎರಡು ದಿನ ಎಂಜಾಯ್. ದಸರಾಯಿಂದ ರಜೆ ಕೊಟ್ಬಿಟ್ಟವ್ರೆ ಗೌರ್ಮೆಂಟ್ ಸ್ಕೂಲು. ನಮ್ಮ ಹುಡುಗಂದು ಮಾತ್ರ ರಜೆ ಕೊಟ್ಟಿಲ್ಲ. ಏನು చెప్పు, వినబడకదా ఎందుకు చెప్తే.
ఒక నిమిషం అవును గుడిగిలా సూపర్ ఇప్పుడు
ಹ್ಞೂ ಸರಿ ಗಾಯ್ಸ್, ಆಯಿತು. ನಮ್ಮ ಅಜ್ಜಿಗೆ ಯಾವುದು ಮಾತ್ರೆ ನಾನೇ ತೊಗೊಂಬಂದಿದ್ದು ಅಲ್ಲಿ ಹಾಸ್ಪಿಟ್ಲಲ್ಲಿ. ಅದು ಹೇಳ್ಬೇಕಂತ ಯಾವ ಟೈಮ್ಗೆ ಯಾವ್ದು ಅಂತ ಹೇಳ್ಬಿಟ್ಟು ಡ್ಯೂಟಿ ಮಾಡ್ತಾ ಸಿಗ್ತೀನಿ ಮತ್ತೆ. ಆಯಿತು. ಸೊ ಎಸ್ ಡ್ಯೂಟಿ ಆನ್ ಮಾಡ್ತಾಯಿದ್ದೀನಿ. ಊಬರ್ ಆನ್ ಮಾಡಿದೆ, ಓಲಾನ ಆನ್ ಮಾಡಿಬಿಡೋಣ. ಓಲಾ ಆನ್ ಮಾಡಿದೆ, ರ್ಯಾಪಿಡೋ ಎಲ್ಲೋಯ್ತು. ಸೊ ಎಸ್ ಆನ್ ಮಾಡಿದ್ದೀನಿ ಎಲ್ಲನೂ. ಸೊ ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗೋಣ. ಮನೇಲಿ ಅಕ್ಕಿ ಬೇರೆ ಖಾಲಿ ಆಗಿದೆ, ಅಕ್ಕಿ ಮೂಟೆ ಎತ್ಕೊ ಬರಬೇಕು. ಸಿರ್ಕೆ ಹತ್ರ ಇದ್ದಿದೆ, ಅಲ್ಲಿ ಹೋಗಿ ಎತ್ಕೊಂಬರೋಣ. ಸೊ ಡ್ಯೂಟಿ ಮಾಡ್ತಾ ಸಿಗ್ತೀನಿ. ಎಸ್ ಆಟೋಗೆ ಡ್ಯೂಟಿ ಆನ್ ಮಾಡಿದ್ದೆ, ಯಾವುದು ಬಿದ್ದಿಲ್ಲ. ಒಂದು ಅವರ್ ಆನ್ ಮಾಡಿದ್ದೆ, ಒಂದು ಒಂದು ಬಾಡಿಗೆನೂ ಆನ್ ಬಿದ್ದಿಲ್ಲ. ಅದಕ್ಕೆ ಸುಮ್ಮನೆ ಮನೆಗೆ ಬಂದ್ಬಿಟ್ಟೆ. ಇವಾಗ ನಮ್ಮ ಹುಡುಗ ನಾನು ನಮ್ಮ ಗಾಡೀಲಿ ಸುತ್ತಾಡ್ಕೊಂಬರ್ತೀವಿ. ಸುತ್ತಾಡ್ಕೊಂಬರೋದೇನಿಲ್ಲ, ಹೋಗಿ ಸೂಪರ್ ಮಾರ್ಕೆಟ್ಗೆ ಹೋಗಿ ಅಕ್ಕಿ ಮೂಟೆ ತೊಗೊಂಬರೋಣ ಅಂತ ಇದ್ದೀವಿ. ಸೊ ಹೋಗ್ತಾ ಇದ್ದೀವಿ ಇಬ್ಬರು, ಅಕ್ಕಿ ಮೂಟೆ ಹಾಕೊಬರ್ತೀವಿ. ಅದೇ ಸಿರ್ಕೆ ಅಪಾರ್ಟ್ಮೆಂಟ್ ಹೇಳ್ದ್ನಲ್ಲ, ಅಲ್ಲಿಗೆ ಹೋಯ್ತಾ ಇದ್ದೀನಿ ಇವಾಗ. ಸೊ ಬನ್ನಿ.
ಇದೊಂದು ಕೆ ಜಿ ತೊಗೊಂಡಿದ್ದೀವಿ, ನೂರ ಹದಿನೈದು ರೂಪಾಯಿ. ಒಂದು ರೈಸ್ ತಗೋ ರೈಸ್ ಪ್ಯಾಕೆಟ್ ತೊಗೊಂಡಿದ್ದೀವಿ, ಒಂದೂವರೆ ಸಾವಿರ, ಇಪ್ಪತ್ತಾರು ಕೆ ಜಿದು. ನೋಡೋಣ ರೈಸ್ ಯಾವುದಂತ ಆಮೇಲೆ ತೋರಿಸ್ತೀನಿ.
ಹೌದಾ? అంత పెద్దది.
ಸೊ ಗೈಸ್, ಇದೇ ರಾಯಚೂರು ಸೋನಾ, ರಾಯಚೂರು ಸೋನಾ ಅಂತ ಇದೆ ನೋಡಿ, ನಮ್ಮೂರ ಕಡೆ ಇದೆ.
సోనా
ನಮ್ಮದು Raichur district, Raichur Sona rice.
Sona
ಸಾ ಒಂದೂವರೆ ಸಾವಿರ ಆಯಿತು.
Raichur Sona rice.
Bill ತೋರಿಸ್ತೀನಿ ನೋಡಿ, ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿ. ಅಂದರೆ ಉಪ್ಪಿನಕಾಯಿ ಒಂದು ತೊಗೊಂಡ್ವಿ, ಉಪ್ಪಿನಕಾಯಿ ಇದು ಎಲ್ಲ ಸೇರಿ ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿ ಆಯಿತು.
ಉಪ್ಪಿನಕಾಯಿ ಆಡೋದ
ಸೊ ಅಲ್ಲೆಲ್ಲ ಸಿಗುತ್ತೆ, ನೀವು ಸಿರ್ಕಿ ಆ ಕಡೆ ಸರೌಂಡಿಂಗಲ್ಲಿದ್ದರೆ ಅಲ್ಲಿ ಹೋಗ್ಬೋದು, ಕಮ್ಮಿ ಎಲ್ಲ ರೇಟೆಲ್ಲ ಚೆನ್ನಾಗಿದೆ.
ಆಯ್ತಾ?
ಸೊ
ಏನು చేపించారు ఇప్పుడు?
so guys, Aadhaar card ಮೊನ್ನೆ ಅಪ್ಡೇಟ್ ಮಾಡಿಸಿದೆ ಎಲ್ಲ, ನಮ್ಮ ಹುಡುಗಂದು ಎಲ್ಲ ಬಂತು ಆಧಾರ್ ಕಾರ್ಡು, ಹೋಗಿ ತೊಗೊಂಬಂದೆ. ಮೂರು ಆಧಾರ್ ಕಾರ್ಡ್ ಅಪ್ಡೇಟ್ ತೊಗೊಂಬಂದಿದ್ದೀನಿ. ಇವಾಗ ನನ್ನ ಮಗಳದೊಂದು ತೊಗೊಬರ್ಬೇಕು, ಬಟ್ ನನ್ನ ಮಗಳದು ಒ ಟಿ ಪಿ ನಮ್ಮ ಬಾಮೈದನಿಗೆ ಹೋಗ್ತೈತೆ, ಅದಕ್ಕೆ ನಾನು ತೊಗೊಳಕ್ಕಾಗಿಲ್ಲ. ಒರಿಜಿನಲ್ ಪೋಸ್ಟಲ್ಲಿ ಬರುತ್ತೆ ಬಿಡು ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ಇಡೀ. ಸೊ ಗೈಸ್, ಮನೇಲಿದ್ದರೆ ತೀಟೆ ಜಾಸ್ತಿ, ಈ ಥರ ತೀಟೆ ಮಾಡ್ಕೊಂಡಿರೋದು. ಜಾಲಿಯಾಗಿದ್ದೀವಿ ಇವತ್ತು. ನೋಡೋಣ, ನಾಳೆಯಿಂದ ಡ್ಯೂಟಿಗೆ ಹೋಗ್ಬೇಕು. తీసుకో ಫೋನ್ ಸಂಜೆ ಅದೇ ಮಾತು.
చిక్కుబడి అంతా ఇడిపించుకున్నాను. ನಾನು ಬರ್ತೀನಿ.
ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ ಇದನ್ನು. ಎಂಜಾಯ್ ಇವತ್ತು.
ಜೈ.
ಸುಮ್ಮನೆ ನನ್ನ ಜೊತೆ ಸುತ್ತಾಡ್ತಾವನೆ ಇವನು ಇವತ್ತು ಗಾಡೀಲಿ.
కాదు. కాదు అన్నట్లు
ఏంటిది
సింపుల్ ఏమిది?
ఇటు రికార్డే అవుతా ఉండదు, ఆ రికార్డింగ్ అయ్యి ఇటు చూపెడతా ఉండదు. కండ అది కండ.
అది ఇలాగున్న థర్టీ వన్ అట్లా ఉందావా?
ಹ್ಞೂ ಸೇಮ್. ಸೊ ಇವತ್ತು ಜಾಲಿಯಾಗಿದ್ದೀವಿ ನೋಡಿ. ನನ್ನ ಮಗಳು
ఏ ఇదేమి ఇట్లా వస్తుందా?
ಫೋರ್ತ್ ಸ್ಟ್ಯಾಂಡರ್ಡು, ಕನ್ನಡ ಇದು ಮಾಮೂಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರೋದು. ಇವನು ಮಾತ್ರ ಪ್ರೈವೇಟ್ ಸ್ಕೂಲು.
ఇది ప్రైవేట్.
ಇಬ್ಬರನ್ನ ಓದ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಒಬ್ಬರನ್ನ ಗೌರ್ಮೆಂಟ್ಗೂ ಒಬ್ಬರನ್ನ ಪ್ರೈವೇಟ್ಗೆ ಹಾಕಿದ್ದೇನೆ.
Q I cute Q U I cute.
so ನಮ್ಮ ಬಾಳೆ ಗಿಡ ಗೊನೆ ಬಿಟ್ಟೈತೆ ಇವಾಗ, ಒಂದು ಮಾತ್ರ ಗೊನೆ ಬಿಟ್ಟೈತೆ, ನೋಡೋಣ. ಪಪ್ಪಾಯ ಹಣ್ಣಿದೆ ಆ ಕಡೆ, ಪಪ್ಪಾಯ ತಿಂತಾ ಇದ್ದೀವಿ. ಬಾಳೆ ಗೊನೆ ಮಾತ್ರ ಒಂದು ಬಿಟ್ಟಿದೆ, ಮಿಕ್ಕಿದ ಮೂರು ಬಿಡುತ್ತೆ, ಇನ್ನೊಂದು ಒಂದು ತಿಂಗಳಲ್ಲಿ ಬಿಡುತ್ತೆ ಅಷ್ಟೇ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಲವ್ ಬರ್ಡ್ಸ್ ಇದೆ, ಲವ್ ಬರ್ಡ್ಸ್ ಇದೆ. ಇಲ್ಲಿ ಒಂದು ಜಿಂಕೆ ಮರಿ ಇದೆ, ಕರಿಯ ಬ್ಲ್ಯಾಕ್ ಕಲರ್
ಹಾಂ, ಇದೇ ಮತ್ತೆ ఇట్లా వచ్చి
ಕರಿಯ ಇವನು. ನನ್ನನ್ನು ಹೇಳ್ತಾನೆ ನೀನು ಕಪ್ಪಗಿದ್ದೀಯ ಅಂತ, ನಾನೇ ಚೆನ್ನಾಗಿದ್ದೀನಿ ಇವನಿಗಿಂತ ನೋಡಿ ಕರಿಯ.
ఇట్లా వస్తుందా?
ಸೊ ಗೈಸ್, ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ, ನಾಳೆ ಡ್ಯೂಟಿ ವಿಡಿಯೋ ಹಾಕ್ತೀನಿ. ಸರಿ ಗೈಸ್, ಎಲ್ರಿಗೂ ಎಲ್ರಿಗೂ ಹ್ಯಾಪಿ ದೀಪಾವಳಿ ಅಂತ ಹೇಳು,
ಬಾಯ್. ಎಲ್ರಿಗೂ ಹ್ಯಾಪಿ ದೀಪಾವಳಿ ಫೆಸ್ಟಿವಲ್.
ಬಾಯ್ ಹೇಳು.
ಬಾಯ್.